ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V.Chandrakala Shivamogga. ನಿಮ್ಮ ಮುಂದೆ ನಾನೀಗ ತೋರಿಸ್ತಿರುವಂಥ ಕೆಲವು ಅಮೂಲ್ಯ ಗಿಡಮೂಲಿಕೆಗಳ ಬಗ್ಗೆ ಒಂದಷ್ಟು ಮಾಹಿತಿಯೊಂದಿಗೆ ಅದನ್ನು ಪರಿಚಯಿಸ್ತಿದ್ದೀನಿ. ನಮ್ಮ ಸುತ್ತಮುತ್ತಲಿನ ಪ್ರಾಕೃತಿಕ ಸಂಪತ್ತಿನಲ್ಲಿ ಲಭ್ಯವಿರುವಂಥ ಹಲವು ಸಸ್ಯ ಗಿಡಮೂಲಿಕೆಗಳ ಬಗ್ಗೆ, ನನಗೆ ಲಭ್ಯವಿರುವಂಥ ಕೆಲವು ಮೂಲಿಕೆಗಳ ಬಗ್ಗೆ ನಾನಿಲ್ಲಿ ಒಂದು ಸಣ್ಣ ಸಂಕ್ಷಿಪ್ತ ಮಾಹಿತಿ ಕೊಡ್ತಾಯಿದ್ದೀನಿ. ನೂರಾರು ಸಾವಿರಾರು ಪ್ರಭೇದಗಳನ್ನುಳ್ಳ ಸಸ್ಯ ಸಂಪತ್ತಿನಲ್ಲಿ ನಮಗೊಂದಷ್ಟು ಪರಿಚಯವಿರುವಂಥ, ನಾವು ದಿನ ಬಳಕೆಯಲ್ಲಿ ಉಪಯೋಗಿಸುತ್ತಿರುವಂಥ, ಮನೆಯಲ್ಲಿ ಇರಲೇಬೇಕಾದಂಥ ಕೆಲವೇ ಗಿಡಮೂಲಿಕೆಗಳ ಬಗ್ಗೆ ನಾನಿಲ್ಲೊಂದು ಸಂಕ್ಷಿಪ್ತ ಪರಿಚಯ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಇದು 10 ಹಲವು ಆರೋಗ್ಯ ಸೌಲಭ್ಯಕ್ಕಾಗಿ ಹಾಗೂ ಇನ್ನಿತರ ಬೇರೆ ಕೆಲವು ಧಾರ್ಮಿಕವಾಗಿ ಬಳಸುವಂಥ ಮೂಲಿಕೆಗಳಿದು. ನಾನು ಇದನ್ನು ಇಲ್ಲಿ ನಿಮಗೆ ಪರಿಚಯಿಸ್ತಾ ಹೋಗ್ತೀನಿ. ಇದು ಒಂದು ಕಚ್ಚಾ ವಸ್ತುವಾಗಿರುವಂಥ ಒಂದು ಪರಿಶುದ್ಧ ಅರಿಶಿಣದ ಕೊಂಬು. ಇದನ್ನು ಒಣಗಿಸಿ ಇಟ್ಟಿರುವಂಥದ್ದು. ಇದನ್ನು ನಾನಾ ಧಾರ್ಮಿಕ ಕೆಲಸಗಳಿಗೂ ಬಳಸ್ಬೋದು. ಹಾಗೆ ನಮಗೇನು ದಿನನಿತ್ಯ ಅಡುಗೆಯಲ್ಲಿ ಆ್ಯಂಟಿಸೆಪ್ಟಿಕ್ ಅದು. ಹಾಗಾಗಿ ಅರಿಶಿಣವನ್ನು ವ್ಯಾಪಕವಾಗಿ ಎಲ್ಲೆಡೆ ಪ್ರಪಂಚದಾದ್ಯಂತ ಬಳಸೋದು ಬಳಕೆಯಲ್ಲಿದೆ. ಹಾಗೆ ಇದು ಬಜೆ ಅಂತ, ಈ ಬಜೆ ವಚ ಅಂತ ಕೂಡ ಇದಕ್ಕೆ ಇನ್ನೊಂದು ಹೆಸರು ಇದೆ. ಈ ಬಜೆ ಒಂದು ಮಕ್ಕಳು ಹುಟ್ಟಿದಾಗ ಅವಕ್ಕೆ ನಾಮಕರಣದಲ್ಲೇ ಬಜೆ ಬೆಣ್ಣೆ ಅಂತ ಹೇಳಿ ಸುತ್ಕಾರದಲ್ಲಿ ನೆಕ್ಕಿಸುವುದರಿಂದ ಹಿಡಿದು ಇದನ್ನು ಬಹಳಷ್ಟು ಒಂದು ಎಲೆ ಅಡಿಕೆ ಹಾಕೋಬೇಕಾದ್ರೆ, ತಾಂಬೂಲವನ್ನು ಸವಿಬೇಕಾದ್ರೆ ಕೂಡ ಈ ಒಂದು ಬಜೆನ ಹಾಕೊಳ್ಳೋದು ತುಂಬ ಅತ್ಯಂತ ಜೀರ್ಣಕಾರಕವಾಗಿರುವಂಥದ್ದು. ಹಾಗೆ ಮಕ್ಕಳಿಗೆ ಬಜೆ ಒಂದು ಸುತ್ತಕಾರದಲ್ಲಿ ಅಥವಾ ಬಜೆ ತೇದಿ ನೆಕ್ಸೋದ್ರಿಂದ ಅವರ ನಾಲ್ಗೆ ಚುರುಕಾಗಿ ಸ್ಪಷ್ಟವಾಗಿ ಮಾತಾಡೋದು ಬರುತ್ತೆ ಅಂತ ಹೇಳಿ. ಹಾಗೆ ಇದು ಜ್ಯೇಷ್ಠ ಮಧು ಅಂತ, ಇದಕ್ಕೆ ಜ್ಯೇಷ್ಠಮ ಅಂತ ಕೂಡ ಹೇಳ್ತೀವಿ. ಜ್ಯೇಷ್ಠ ಮಧು ಇದೊಂದು ಸಿಹಿಯಾದ ಮೂಲಿಕೆ ಅಂತಲೇ ಹೇಳ್ಬೋದು. ಗಂಟಲು ಶುದ್ಧಿಗೆ, ಹಾಗೆ ಏನೇ ಒಂದು ಈಗ ಎಲ್ಲೋ ನಾವು ಹೊರಗಡೆ ಒಂದು ಹೋದಾಗ ತುಂಬ ಬಾಯಾರಿಕೆ ಆಗ್ತಾ ಇರುತ್ತೆ. ನೀರು ಕುಡ್ದಷ್ಟು ಮತ್ತೆ ನಾವು ನೀರು ಕುಡಿಯೋದ್ರಕ್ಕಿಂತನೂ ಈ ಒಂದು ಜ್ಯೇಷ್ಠ ಮಧುವಿನ ತುಂಡು ನಾವು ಇಟ್ಕೊಂಡು ಸ್ವಲ್ಪ ಇದ್ರದ್ದು ಒಂಚೂರು ತುದಿ ಹೀಗೆ ಹಲ್ಲಲ್ಲಿ ಕಟ್ ಮಾಡಿದ್ರೆ ಬರುತ್ತೆ. ಅದನ್ನು ನಾವು ದವಡೆ ಸಂದಿ ಇಟ್ಕೊಂಡು ಇದು ಜಗ್ಗೋದ್ರಿಂದ ಒಳ್ಳೆ ರಸ, ಲಾಲಾರಸ ಉತ್ಪತ್ತಿಯಾಗಿ ಬಾಯಾರಿಕೆ ಕೂಡ ನೀಗುತ್ತೆ, ಗಂಟಲು ಕೂಡ ಶುದ್ಧಿಯಾಗಿರುತ್ತೆ, ಒಣಗಲ್ಲ ಅಂತ. ಹಾಗೆ ಇನ್ನೂ ತುಂಬ ಅದ್ರದ್ದು ಉಪಯೋಗ ಎಲ್ಲ ಇದೆ. ನಾನು ಒಂದೊಂದೇ ಸಾಲಿನಲ್ಲಿ ಹೇಳ್ತಾ ಇದ್ದೀನಿ.
ಇದು ಅಶ್ವಗಂಧ ಬೇರು ಅಂತ, ಅಶ್ವದಷ್ಟು ಬಲವುಳ್ಳ ಬೇರು ಅಂತ. ಇದನ್ನು ನಾನಾ ಲೇಹಗಳಿಗೆ ಮತ್ತು ನಾನಾ ಆರೋಗ್ಯ ಉಪಯೋಗಕ್ಕಾಗಿ ಇದನ್ನು ಬಳಸೋದುಂಟು ಅಶ್ವಗಂಧ. ಹಾಗೆ ಇದು ಸೊಗದೆ ಬೇರು ಅಂತ ಹೇಳಿ, ಸೊಗದೆ ಅಂತ ಇದಕ್ಕೆ ಸುಗಂಧಿನಿ ಬೇರು ಅಂತ ಕೂಡ ಹೇಳ್ತೀವಿ ನಾವು. ಇದೆಲ್ಲ ಕಷಾಯಕ್ಕೆ ಹಾಕ್ತೀವಿ. ಹಾಗೆ ಒಂದೊಂದ್ರದ್ದೇ ಒಂದೊಂದ್ರದ್ದೇ ಕೂಡ ಕಷಾಯ ಮಾಡಿಕೊಂಡು ಕುಡಿಯೋದುಂಟು. ಇದು ಸುಗಂಧಿನಿ ಅಥವಾ ಸೊಗದೆ ಬೇರು ಅಂತ. ಇದು ಹೀಗೆ ನೆಲದೊಳಗೆ, ಇವೆಲ್ಲ ನೆಲದಲ್ಲೇ ಬರುವಂಥದ್ದು. ಅದರಲ್ಲೇ ಜ್ಯೇಷ್ಠ ಮಧು ಒಂದು ಮೇಲೆ, ಬಜೆ ಕೂಡ ನೆಲದೊಳಗೆ ಇರೋಂಥದ್ದು. ಹಾಗೆ ಇದು ಶತಾವರಿ ಅಂತ ಹೇಳಿ, ಶತಾವರಿ ಅಂದರೆ ಹಲವು ಮಕ್ಕಳ ತಾಯಿ ಬೇರು ಅಂತ. ಇದು ಒಂದು ಒಳಗಡೆ ಬೇರು, ಅದ್ರ ಸುತ್ತಲೂ ಒಂದು ನೂರಾರು ಬೇರುಗಳು ಇರುತ್ತೆ. ಶತಾವರಿ ಕೂಡ ತುಂಬ ಒಳ್ಳೆಯದು. ಇದು ಕಷಾಯ ಮತ್ತು ಇನ್ನಿತರ ಆಯುರ್ವೇದ ಪಂಡಿತರು ಬಳಸುವಂಥದ್ದಿದೆ. ಇದು ಎಡಮುರಿ ಬಲಮುರಿ ಅಂತ ನೋಡಿ, ಇದು ಒಂದೊಂದು ಎಡಕ್ಕೆ ತಿರ್ಕೊಂಡಿರುತ್ತೆ, ಈ ಕಡೆ ಎಡಕ್ಕೆ ತಿರ್ಕೊಂಡ್ರೆ ಈ ಕಡೆ ಬಲಕ್ಕೆ ತಿರ್ಕೊಂಡಿರುತ್ತೆ. ಹೀಗೆ ಎಡಮುರಿ ಬಲಮುರಿ ಅಂತ ನೋಡಿ. ಇದೊಂಥರ ಈ ಗಣಪತಿ ಸೊಂಡ್ಲಿಗೆ ಎಡಮುರಿ ಬಲಮುರಿ ಅಂತಾರಲ್ಲ, ಆ ಥರ ಹೆಸರಿಟ್ಟಿದ್ದಾರೆ. ಇದು ನಾವು ಸೇವಿಸೋದಕ್ಕಿಂತ ಜಾಸ್ತಿಯಾಗಿ ಇದನ್ನು ಒಂದು ದೃಷ್ಟಿದೋಷ, ಮಕ್ಕಳಿಗೆ ದೃಷ್ಟಿದೋಷ ನಿವಾರಣೆಗೆ ಇದನ್ನೆಲ್ಲ ಬಳಸೋದುಂಟು. ಅವರವರದ್ದೇ ಒಂದು ಮೆಥಡಲ್ಲಿ ಇದನ್ನು ಬಳಸ್ತಾರೆ. ಹಾಗೆ ಇಲ್ಲಿರುವಂಥದ್ದು ನೆಗ್ಗಿನ ಮುಳ್ಳು ಅಂತ, ನೆಗ್ಗಿನ ಮುಳ್ಳು ಅಂತ ಇದು ಮಹಿಳೆಯರ ಒಂದು ಗರ್ಭಕೋಶದ ತೊಂದರೆಗಾಗಿ ಇದನ್ನು ಬಳಸ್ತಾರೆ. ಹಾಗೆ ಇದು ನೆಗ್ಗಿನ ಮುಳ್ಳನ್ನ ನಾನಾ ಥರ ಕಷಾಯಕ್ಕೂ ಬಳಸ್ತಾರೆ. ಹಾಗೆ ಬೇರೆ ಬೇರೆ ಇದಕ್ಕೆ ಅವರು ಯಾರ್ಯಾರು ಯಾವ್ಯಾವ ಒಂದು ಅವರಿಗೆ ಕೊರತೆ ಇರುತ್ತೆ, ಯಾವ್ಯಾವ ಒಂದು ಔಷಧೋಪಚಾರಕ್ಕೆ ಬೇಕಾಗುತ್ತೆ ಅದದ್ದು ಬಳಸ್ತಾರೆ. ಹಾಗೆ ಇದು ಲಾವಂಚ ಬೇರು ಅಂತ ಇದು ಸಣ್ಣ ಕಟ್ ಮಾಡಿರೋದು. ಇದು ತುಂಬ ಉದ್ದುದ್ದುದ್ದುದ್ದ ಇರುತ್ತೆ. ಅತ್ಯಂತ ಸುವಾಸನಯುಕ್ತವಾದ ಈ ಲಾವಂಚ ಇದು ದೇಹಕ್ಕೆ ಹೊಟ್ಟೆಗೂ ಸೇವಿಸ್ತಾರೆ. ಮತ್ತು ಇದರಲ್ಲಿ ನಾನಾ ಥರ ಬೀಸಣಿಕೆ, ಒಂದು ಟೊಪ್ಪಿ, ತಲೆಗೆ ಹಾಕೋಕ್ಕೆ ಟೊಪ್ಪಿ, ಬೀಸಣಿಕೆ, ಆಮೇಲೆ ಮೈ ಉಜ್ಜಕ್ಕೆ ಒಂದು ನಾರು ಥರ ಎಲ್ಲ ಬಳಸ್ತಾರೆ. ನಾವು ಇದು ಕಷಾಯಕ್ಕೆ ಕೂಡ ಬಳಸ್ತೀವಿ. ಹಾಗೆ ಇದನ್ನೇ ಪ್ರತ್ಯೇಕ ಒಂದೇ ಹಾಕಿಬಿಟ್ಟು ತುಂಬ ಸ್ವೆಟ್ಟಿಂಗು ಬೆವರ್ತಾ ಇರೋಂಥವರಿಗೆ ಇದ್ರದ್ದೊಂದು ಲಾವಂಚ ನೀರು ಅಂತ ಮಾಡಿ ಕುಡಿಯೋದ್ರಿಂದ ಕಡಿಮೆ ಆಗುತ್ತೆ ಅಂತ. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಹೀಗೆ ಪರಿಚಯಿಸ್ತಾ ಹೋದರೆ ನಮ್ಮ ಕಣ್ಮುಂದೆ ಎಷ್ಟು ಅತ್ಯಮೂಲ್ಯವಾದ ನಾರು ಬೇರು ಗಿಡಮೂಲಿಕೆಗಳು ಎಲ್ಲ ಇದೆ.
ಅದನ್ನು ನಾವು ಬಳಸ್ತಾ ಬಳಸ್ತಾ ಇದನ್ನು ಹೆಚ್ಚೆಚ್ಚು ನಾವು ಪರಿಚಯ ಮಾಡ್ಕೊಬೋದು. ಈ ಪ್ರಕೃತಿಯಲ್ಲೇ ಎಷ್ಟೊಂದು ಇದೆಲ್ಲ ವೈವಿಧ್ಯಮಯವಾದ ಉಪಯುಕ್ತವಾದ ಈ ಥರ ಬೇರುಗಳನ್ನೆಲ್ಲ ಸಂಗ್ರಹಿಸ್ತಾ ಹೋಗೋದೇ ಒಂದು ಖುಷಿ ಅನಿಸುತ್ತೆ, ಬಳಸ್ತಾ ಹೋಗೋದೇ ಒಂದು ಖುಷಿ ಅನಿಸುತ್ತೆ. ಏನಂದರೆ ಇದು ಒಂದು ಪಂಡಿತರ ಅಥವಾ ಒಂದು ಪೂರ್ವ ಕಾಲದಿಂದ ಬಳಸ್ತಿರುವಂಥ ಅಥವಾ ಹಿರಿಯರಿದ್ದರೆ ಅವ್ರ ಹತ್ರ ಕೇಳಿ ತಿಳ್ಕೊಂಡ್ರು ಇದರ ಯೂಸಸ್ ಉಪಯೋಗನ ಮಾಡಿಕೊಂಡು ನಾವು ಹಿತಮಿತವಾಗಿ ಬಳಸ್ತಾ ಬರೋದ್ರಿಂದ ಆರೋಗ್ಯ ನಮಗಿದ್ರಿಂದ ಹೆಚ್ಚುತ್ತೆ ಹೊರತು ಕಡಿಮೆ ಅಂತೂ ಆಗಲ್ಲ ಅಂತ ಹೇಳ್ತಾ ನನ್ನ ಈ ಅಮೂಲ್ಯ ಗಿಡಮೂಲಿಕೆಗಳ ಬಗ್ಗೆ ಸಂಕ್ಷಿಪ್ತ ಮಾಹಿತಿಯ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲ thank you, ಧನ್ಯವಾದಗಳು. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸ್ತೀನಿ.